ನನ್ನ ಆತ್ಮೀಯ ಒಲವಿನ ಎಲ್ಲ ದೈವ ಜನರಿಗೆ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಮ್ಮ ದೇವರು ತನ್ನ ಭಕ್ತರಾಗಿರುವಂಥ ನಮ್ಮೆಲ್ಲರ ಮೂಲಕವಾಗಿ ಪ್ರತಿ ದಿವಸ ಸಂತೋಷ ಪಡುವಂತಹ ಕ್ರೈಸ್ತಿಯ 9 ಮೌಲ್ಯಗಳಲ್ಲಿ ಎರಡನೇ ಮೌಲ್ಯವನ್ನು ನಾವು ಈ ದಿವಸ ಧ್ಯಾನ ಮಾಡಲಿಕ್ಕೆ ಹೋಗೋಣ. ಆ ಎರಡನೇ ಮೌಲ್ಯವು ಸತ್ಯವೇದದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಕೀರ್ತನೆಗಳು 145ನೇ ಅಧ್ಯಾಯ 2ನೇ ವಚನದಲ್ಲಿ, ದಿನಂಪ್ರತಿ ನಿನ್ನನ್ನು ಕೀರ್ತಿಸುವೆನು, ನಿನ್ನ ನಾಮವನ್ನು ಯುಗ ಯುಗಾಂತರಗಳಲ್ಲಿಯೂ ಸ್ತುತಿಸುವೆನು. ಹೌದು, ಭಕ್ತನಾಗಿರುವಂಥ ದಾವೀದನು ಆತನು ದೊಡ್ಡ ರಾಜನಾಗಿದ್ದರೂ, ಅನೇಕ ಜವಾಬ್ದಾರಿಗಳಿಗೂ ತನಗಿದ್ದರೂ ಕೂಡ ಆತನು ವರ್ಷಕ್ಕೊಂದ್ಸಾರಿಯೋ ಅಥವಾ ತಿಂಗಳಿಗೊಂದ್ಸಾರಿಯೋ ವಾರಕ್ಕೊಂದ್ಸಾರಿಯೋ ಅಥವಾ ಏನಾದರೂ ಕೂಟ ಅಥವಾ ಉತ್ಸಾಹ ದಿನಗಳಿದ್ದಾಗ ಮಾತ್ರ ಆತನು ಸ್ತುತಿಸುವಂಥ ಭಕ್ತನಾಗಿರಲಿಲ್ಲ. ಮತ್ತು ಲೌಕಿಕವಾಗಿರುವಂತಹ ಯಾವುದೇ ಒಂದು ಮನುಷ್ಯನನ್ನು ಸ್ತುತಿಸುವ ಅಥವಾ ಮನುಷ್ಯನ ಹಾಡುಗಳನ್ನು ಹಾಡಿ ಸ್ತುತಿಸುವಂಥ ಭಕ್ತನಾಗಿರಲಿಲ್ಲ. ಆತನು ಸೃಷ್ಟಿಕರ್ತನನ್ನು ಆತನು ಮನಸ್ಫೂರ್ತಿಯಾಗಿ ದಿನಂಪ್ರತಿ ಆತನು ಸ್ತುತಿಸುವಂಥ ಭಕ್ತನಾಗಿದ್ದನು. ಹಾಗೆಯೇ ಆತನ ಭಕ್ತರಾಗಿರುವಂಥ ನಾವುಗಳು ಕೂಡ ಪ್ರತಿ ದಿವಸ ಕುಟುಂಬದವರಾಗಿರುವಂಥ ನಾವೆಲ್ಲರೂ ಆತನ ಸ್ತುತಿಸಬೇಕಾಗಿದೆ. ಯಾಕಂದರೆ ಭೂಮಿಯು ಅದರಲ್ಲಿರುವಂಥ ಸಮಸ್ತವೂ ಆತನದೇ ಆಗಿದೆ. ಆತ ನಮಗೆ ದಿನನಿತ್ಯವೂ ಕೂಡ ಸಮಸ್ತ ನಮಗೆ ಅನುಗ್ರಹಿಸ್ತಾ ಇದ್ದಾನೆ. ಹಾಗಾಗಿ ನಾವು ಆ ಸೃಷ್ಟಿಕರ್ತನನ್ನು, ನಮ್ಮ ರಕ್ಷಕನನ್ನು, ನಮಗೆ ರಕ್ಷಣೆ ಕೊಟ್ಟಂಥ, ನಮಗೆ ಪಾಪದ ಪರಿಹಾರ ಮಾಡಿರುವಂಥ, ಸಮಸ್ತ ಒದಗಿಸುತ್ತಿರುವಂತಹ ದೇವಾದಿ ದೇವರನ್ನು, ರಕ್ಷಕನನ್ನು ಮಾತ್ರ ಪರಿಶುದ್ಧಾತ್ಮ ದೇವರನ್ನು ದಿನಂಪ್ರತಿಯು ನಾನು, ನನ್ನ ಮನೆಯವರು, ನಾವೆಲ್ಲರೂ ಆತನ ಸ್ತುತಿಸುತ್ತಾ ಆತನ ಕೃಪೆಗೆ ನಾವು ಪಾತ್ರರಾಗೋಣ. ದೇವರಿ ಮಾತನ್ನು ಆಶೀರ್ವಾದ ಮಾಡಲಿ. ಆಮೇನ್. Thank you. God bless you.